ಈ ಜೀಪ್ ಬಗ್ಗೆ ಹೇಳಿ ಅಣ್ಣ.
ಈ ಜೀಪ್ ಕೈಸರ್ ಅಂತ, ಇದು ಅಮೇರಿಕನ್ ಜೀಪ್. ಇದು ಸುಮಾರು ಈ ಜೀಪಿಗೆ ಎಪ್ಪತ್ತು ಎಂಬತ್ತು ವರ್ಷಕ್ಕಿಂತ ಜಾಸ್ತಿ ಆಗಿದೆ. ಇದು
ಅಂದರೆ ಫಸ್ಟಿಂದನೇ ನಿಮ್ಮ ಹತ್ರನೇ ಇತ್ತಾ?
ಇಲ್ಲ, ಇದು ಮಧ್ಯದಲ್ಲಿ ನಾನು ತಗೊಂಡಿದ್ದು ಡೆಲ್ಲಿಯಲ್ಲಿ ಒಂದು ಕಡೆ ಎಲ್ಲೋ ಗುಜರಿಯಲ್ಲಿ ಬಿಟ್ಟಿದ್ದಿದ್ದು. ಇದು ಮೂಲ ಇದು ಅಮೇರಿಕನ್ ಜೀಪ್, ಇದು ಕೈಸರ್ ಅಂತ. ಇದು ವರ್ಲ್ಡ್ ವಾರ್ ಸೆಕೆಂಡಲ್ಲಿ ಎಲ್ಲ ಈ ಜೀಪ್ಗಳು ಬಳಕೆ ಆಗ್ತಿತ್ತು. ಆಮೇಲೆ ಇದು ಪೆಟ್ರೋಲ್ ಇಂಜಿನ್ ಇತ್ತು. ಆಮೇಲೆ ನಾವು ತಗೊಳ್ಬೇಕಾದ್ರೆ ಪೆಟ್ರೋಲ್ ಇಂಜಿನ್ ಇತ್ತು. ಪೆಟ್ರೋಲ್ ಇಂಜಿನ್ ತೆಗೆದು ಇಸುಜು ಇಂಜಿನ್ ಹಾಕಿದ್ದು.
ಆ ಓಡ್ಸಂಗಿತ್ತಾ?
ಇಸುಜು ಇಲ್ಲ, ಅದಕ್ಕೆಲ್ಲ ಈಗ ಸುಮಾರೆಲ್ಲ ಮಹೀಂದ್ರ ಗಾಡಿದು ಅದು ಇದು ವಿಲ್ಲಿಸಿಂದು ಎಲ್ಲ ಹಾಕಿದ್ದೀವಿ. ಇದು ಈಗ ಚೌ ಚೌ ಬಾತ್ ಇದ್ದಂಗೆ ಈ ಜೀಪ್ ಈಗ.
ಹ್ಞೂ.
ಆಮೇಲೆ ನಾನು Isuzu gear box Isuzu engine ಹಾಕಿ ಅದೇನೋ ಪ್ರಾಬ್ಲಮ್ ಆಗಿ ಇಂಜಿನ್ ಪಾರ್ಟ್ಸ್ ಸಿಗಲಿಲ್ಲ. ಈಗ Thar D I turbo engine ಮತ್ತು N G T gear box ಹಾಕ್ಸಿದ್ದೀನಿ. ಈಗ ಒಳ್ಳೆ ಪವರ್ಫುಲ್ ಇದೆ. ಅದೇ ಚಾರ್ಸಿ, ಅದೇ ಕೈಸರ್ ಜೀಪಿಂದೆ ಇದೆಲ್ಲ ಬಾಡಿ ಎಲ್ಲ ಇದೆ. ಈಗ ಟೈರ್ ಈಗ ಇತ್ತೀಚೆಗೆ ಹೊಸದಾಗಿ ಹಾಕಿದ್ದು.
ಈ ಟೈರೆಲ್ಲ ಈಗ ಹೊಸ್ದಾಗಿ ಹಾಕ್ಸಿರೋದಣ್ಣ ಇದು?
ಇದು ಬಕ್ಶಾಟ್ ಅಂತ ಮ್ಯಾಕ್ಸಿಸರ್ದು ಟೈರ್ಗಳು ಇವು.
ಹಾಂ.
ಇವು ದೆಹಲಿಯಿಂದ ಡೆಲ್ಲಿಯಿಂದ ತರಿಸಿದ್ದು ಟೈರ್ಗಳು.
ಅಂದಾಜು ಎಷ್ಟು ಖರ್ಚಾಗಿರ್ಬೋದು ಅಣ್ಣ ಇದು ಫುಲ್ ಮಾಡಿಫಿಕೇಶನ್ನು
ಖರ್ಚು ಲೆಕ್ಕ ಇಟ್ಟಿಲ್ಲ, ಅಂದಾಜು ಇದು ಕರೆಕ್ಟ್ ಲೆಕ್ಕ ಎಲ್ಲ ಇದು ಮಾಡ್ರಿ ಒಂದು ಹೊಸ ತಾರ್ ಬರ್ತಿತ್ತೇನೋ ಅಂತ ಹನ್ನೆರಡು ಲಕ್ಷದ ಮೇಲೆ ಖರ್ಚಾಗಿತ್ತು.
ಅಂದಾಜು ಈಗ ಜನಗಳು ನೋಡೋರಿಗೆ? ಹಾಂ
ಯಾಕೆಂದ್ರೆ ಈಗೊಂದು ಹತ್ತು ಹದಿನೈದು ವರ್ಷದಿಂದ ಬರೀ ಆಲ್ಟರ್ ಮಾಡೋದೇ ಆಗಿತ್ತು ಇದಕ್ಕೆ.
ಹಾಂ ಹಾಂ ಸರಿ ಅಣ್ಣ, ಆಯಿತು.